ಗುರು, ಕುತ್ಕೋ ಗುರು.
ಸೊ we have ನಮ್ಮ ಮಾದೇವ ಸಿನಿಮಾದ ಟ್ರೈಲರ್ ಲಾಂಚ್ ಅಲ್ಲಿ, ಟೀಸರ್ ಲಾಂಚ್ ಅಲ್ಲಿ ನಮ್ಮೆಲ್ಲರ ಪ್ರೀತಿಯ ಅಭಿ, ಧನ್ವೀರ್ ಅಂಡ್ ಎಲ್ಲ ಸೂಪರ್ ಸ್ಟಾರ್ಸ್ಗಳು ಇಲ್ಲಿದ್ದಾರೆ. ಸೊ ಖುಷಿ ಆಗ್ತಾ ಇದೆ. ಸೊ ಇವಾಗ ಕಾರ್ಯಕ್ರಮ ಶುರು ಮಾಡ್ತಾ ಇದೀವಿ ನಾವು. ಅಂಡ್ ಈಗ ಆಲ್ರೆಡಿ ನಾನು ಹೇಳ್ದಂಗೆ ಮಾದೇವ ಸಿನಿಮಾ ಬಹಳ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಮೂಡಿಸಿರುವಂತಹ ಸಿನಿಮಾ. ಸೊ ಹೀಗಾಗಿ ನಾನು ತಡ ಮಾಡದೆ ಸಿನಿಮಾ ತಂಡದವ್ರನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ತೀನಿ. ಸಿನಿಮಾದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಳೋಕೆ ಆಲ್ರೆಡಿ ಪ್ರೆಸ್ ಮೀಡಿಯಾದವರು ಸಿಕ್ಕಾಪಟ್ಟೆ ವೇಟ್ ಮಾಡಿದ್ದೀರಾ ಅಂತ ಗೊತ್ತು. ದಯವಿಟ್ಟು ಕ್ಷಮಿಸಿ ಸಿನಿಮಾ ತಂಡದವ್ರ ಕಡೆಯಿಂದ, ವೆರಿ ಸಾರಿ ಇಷ್ಟು ಲೇಟ್ ಆಗಿದ್ದಕ್ಕೆ. ಸೊ ಈಗ ನಮ್ಮೆಲ್ಲ ಸೂಪರ್ ಸ್ಟಾರ್ಸ್ ಅಂಡ್ ಜೊತೆಗೆ ಸಿನಿಮಾ ತಂಡದವರು ವೇದಿಕೆ ಮೇಲೆ ಬರಬೇಕು. ಸಿನಿಮಾದ ನಾಯಕಿ ಸೋನಲ್ ಅವರು ವೇದಿಕೆ ಮೇಲೆ ಬರಬೇಕು. ಸಿನಿಮಾದ ನಾಯಕ ನಮ್ಮ ಮರಿ ಟೈಗರ್ ವೇದಿಕೆ ಮೇಲೆ ಬರಬೇಕು. ಬರ್ಲಿ, ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಬರ್ಮಾಡ್ಕೊಳ್ಳೋಣ ನಮ್ಮೆಲ್ಲ ಪ್ರೀತಿಯ ಸಿನಿಮಾ ತಂಡದವ್ರನ್ನ, ಮಾದೇವ ಸಿನಿಮಾ ತಂಡದವರು.